ಭಾವಜೀವಿಯಾದ ಹೆಂಡತಿ ಒಂದೊಂದು ಸಲ ರಾಗರತಿ ಸುಖಗಳ ವೈಭೋಗಕ್ಕೆ ಮೈಮರೆತು ಬದುಕಬೇಕಾದರೆ ಗಂಡನ ಹೃದಯದಿಂದ ಹೊರಹೊಮ್ಮುವ ಪ್ರೀತಿಯ ಕಾರಂಜಿ ಅವಶ್ಯವಾಗಿ ಬೇಕೇ ಬೇಕು. ಆದರೆ ಸಂಸಾರದಲ್ಲಿ ತಾಳಮೇಳವಿಲ್ಲದ ನಾವು ಸಂತೋಷವಾಗಿ ಬದುಕುವುದು ಎಂದರೆ ಅದು ಕನಸಿನ ಮಾತು ಅಷ್ಟೇ.
ಆದರ ಮಾಡಿದರ ಹೌದು ಹೌದು ಅನ್ನಬೇಕ, ಈ ಜಗದ ಒಳ ಕುಂತ ಮಂದಿಗೆ ಸರಿ ಎಂದಿರಬೇಕ, ಮಿಂಡ ಕೈ ಮಾಡಿ ಕರಿತಿರಬೇಕ, ಗಂಡ ಸುಮ್ಮನಿರಬೇಕ, ಗಂಡುಳ್ಳ ಗೆರತಿ ತಾನಾಗಿರಬೇಕ, ಚಿತ್ತ ಶುದ್ಧ ತಾನಾಗಿರಬೇಕ, ಕನಕದಾಸನ ಕೂಡಿರಬೇಕ.
ಏನು ಅದು?
ತತ್ವವ ತತ್ವ.
ನಿನ್ನ ತತ್ವಕ್ಕಷ್ಟು ಬೆಂಕಿ ಹಾಕ. ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಂಡ್ ಬಾರೋ ಅಂತ ಹೇಳಿದ್ರೆ ತತ್ವ ಹೇಳ್ತಾ ಇದ್ದೀಯಾ?
ಯಾಕೆ ಬೇ ನಾನು ನೋಡಿದ ಕೂಡ ಬರೀ ಬೆಂಕಿ ಹಚ್ಚ ವಿಚಾರ ಐತೆ ನಿನಗೆ? ತಂದಿನಲ್ರಿ ತರಕಾರಿನ ತಂದೀನಿ.
ಆ ತರಕಾರಿನ ಬರೋದಕ್ಕೆ ಯಾಕೆ ಇಷ್ಟು ಲೇಟು?
ಅದರಿ ದಾರಿ ಹಿಡಿದು ಬರಾಕತ್ತಿದ್ದೀನ್ರಿ.
ಹಾ
ಸಿದ್ದಪ್ಪನ ಮಠದಾಗ ಎಲ್ಲ ಗೆಳೆಯರ ಬಳಗ ಸೇರ್ಬಿಡ್ತಾ ಅಲ್ಲೇ
ಹಾ ಅಂದ್ರೆ ಗಾಂಜಾ ಸೇರ್ಕೊಂಡ ಬಂದಿ ಹೌದಿಲ್ಲ?
ಸೇದ್ಬೇಕವ ಸೇದ್ಬೇಕು, ಇಲ್ಲಾಂದ್ರ ವಂಶದ ಮರ್ಯಾದೆ ಕಳ್ದಂಗ ಆಗತ್ತ. ಮೊದಲ ನಮ್ಮ ಅಜ್ಜ ಸೇರ್ತಿದ್ನಂತ, ನಮ್ಮಪ್ಪ ಸೇರ್ತಿದ್ದಿಲ್ಲಂತ. ಅಂದಂಗ ನಮ್ಮಪ್ಪ ನಮ್ಮ ಅಜ್ಜನ ಮರ್ಯಾದೆ ಕಳ್ದಂಗ ಹೋದಲ್ಲ. ಮೊಮ್ಮಗ ಅದಾವ, ನಾ ಸ್ವಲ್ಪರ ಇಳಿಸ್ಬೇಕಲ್ಲ. ನಾ ಏನ್ ದಿವ್ಸ ಸೇದಂಗಿಲ್ರಿ, ವಾರದಾಗ ಏಳು ದಿವ್ಸ ಮಾತ್ರ ನಾ ಸೇರ್ತೀನಿ.
ಮತ್ತ ಅಯ್ಯೋ, ವಾರದಲ್ಲಿ ಇರೋದೇ ಏಳೇ ದಿನ ನೋ ಮಾರಾಯ.
ನಾ ಒಂದು ಎಂಟನೇ ಸೇರ್ಸೇನಿ ಅವ. ಸೋಮವಾರ ಸೋಮವಾರ ಎಂಟು ಆಕತ್ತಿಲ್ರಿ, ಮತ್ತು ಭಾನುವಾರ ಕಲಿ ಏಳು ಆಗತ್ತ. ಏ ತತ್ವನಾರ ಹೇಳಿದ್ರಿ ಮಠದಾಗ, ಭಾಳ ಚಂದ ಹೇಳಿದ್ರಿ.
ಎಂಥ ತತ್ವ ಏನೋ
ಇದು ಯಾರು ಕಟ್ಟಿದ ಮನೆ ನೀ ಬಂದು ಕುಂತಿ, ಇದು ಯಾರು ಕಟ್ಟಿದ ಮನೆ ನೀ ಬಂದು ಕುಂತಿ, ನಿನ್ನಗೆ ನಿನಗೆ ತಿಳಿದರೆ ಆಗುವುದು ನಿಶ್ಚಿಂತಿ, ನಿನಗೆ ಹಿಡಿದೈತೋ ಮಾಯದ ಭ್ರಾಂತಿ.
ಆ
ತತ್ವವ ನಿಮ್ಮವನ್ ತತ್ವ. ತಪ್
ಹಿಂಗ ಹಿಂಗ ಬಿಟ್ಟು ಹಾ ಹಾ ಹೇಳಿ ಏನ್ ಏನ್
ತಪ್ಪು ತಿಳ್ಕೊಬ್ಯಾಡ್ರಿ, ನನ್ನ ಕಾವ್ಯದ ನಾಮ ಅಂಕಿತ.
ತತ್ವದ ಕಾವ್ಯನಾಮ ಹಿಂಗ ಬಿಟ್ಟ ನೋಡ್ರಿ. ಆ ನಾಮ ಈ ನಾಮ ಇಟ್ಕೊಂಡು ಎಲ್ಲಾರ್ಗು ಮೂರ್ ನಾಮ ಇಟ್ಕೊಂಡು ಹೊಂಟು ಬಿಟ್ಟತಿದ್ರಿ ಹೆಣ ಎತ್ತಿ.
ಬಂದ್ಲ ಗದಗಿನ ಗುದ್ಗವ ನಂದರ ಕಿಟ್ಲಿ ಮಸಡಿ ಎಲ್ಲಿಟ್ಟಾರ.
ನನಗ ನಡಬರ್ಕ್ ಬಂದು ಯಾರ್ದಾರ ಸುದ್ದಿ ಮಾತಾಡ್ಲಿಲ್ಲ ಅಂದ್ರ ಸಮಾಧಾನನ ಆಗೋದಿಲ್ಲ.
ಯಾರ್ದಿರ್ತಿದ್ರು ನಂದಕರ ಬಂದ ಬಂದಿರ್ತೀನಿ.
ಹ್ಮ್ ಮತ್ತ ಎದಕ್ಕದೀನಿ?
ಯವ್ವ, ಆಕಿಗೆ ಯಾಕೆ ಸಿಟ್ಟು ಬಂದತ್ ಗೊತ್ತೈತೇನ್ರಿ?
ಯಾಕೆ?
ಈಕಿ ಕಾವ್ಯನಾಮ ಮಾಡ್ಲಿಲ್ಲ ಅಂತ ಸಿಟ್ಟು ಬಂದತಿ.
ಹಾ, ಮತ್ ಏನ್ ಮಾಡ್ತಿ ಹೋಗ ಹೋಗತ್ತ.
ಈಕಿದು ಕಾವ್ಯ ನಾವು ಮಾಡ್ಬೇಕಂತ ದೊಡ್ಡ ಆಸೆ ಇಡುವ.
ಏ ಯಾಕೆ ಹೇಳ್ತಾ ಇದೀಯಾ?
ಇಲ್ವ, ಇನ್ನೊಬ್ಬರ ಪ್ರಥಮ ರಾತ್ರಿ ನೋಡಕ್ ಹತ್ರ ನಮ್ಗೆ ಹೊಟ್ಟೆ ಖಾರ ಕಲಿಸ್ದಂಗ ಆಗತ್ತೆ.
ಅಳುವಂತದ್ದೇನಾಯ್ತು ಈಗ?
ಯಪ್ಪ, ನಿನಗೆ ಯಾಕೆ ಹಂಗ ಆಗತ್ತ?
ನಂದು ಅರ್ಧ ಮರ್ಧ ಆಗೈತಲ್ಲ ಅದಕ್ಕ. ಏ ನನ್ನ ಮದುವೆನು ಭಾರಿ ಮಾಡಿದ್ರು, ಆ ವಿಜೃಂಭಣೆಯಿಂದ ಮದುವೆ ಮಾಡಿದ್ರು.
ಅಲ್ಲ.
ಆನಿ ಮ್ಯಾಗ ಮೆರವಣಿಗೆ ಮಾಡ್ಕೊಂತಂದ್ರ ನಾನು
ಆನಿ ಮೇಲೆ ಕುಂತಿದ್ದೀಯ ನೀನು? ಎಣ್ಣೆ ಹೊಡ್ಕೊಂಡ್ ಕುಂತಿದ್ದೀಯ, ಅದ್ರ ಮೇಲೆ ಕುಂತಿನ ಅಂತ ಗೊತ್ತಿಲ್ಲ ಇದಕ್ಕ. ಏ ಮೀಸ್ಯಾ, ನಿನ್ನ ಕಾಲು ನೆಲಕ್ಕೆ ಬಡಿತಿದ್ವು.
ಸರ್ಕಾರಿ ಆನೆ ಅವು.
ಹಂದಿ.
ನಿಷೇಧಾಗ ಎದೆ ಮ್ಯಾಗ ಹತ್ತಿರ್ತೇವೆ, ನಮ್ಗ ಗೊತ್ತಿರಂಗಿಲ್ಲ. ಇನ್ನ ನನ್ನ ಹೆಲಿಕಾಪ್ಟರ್ನಾಗ ಮೆರವಣಿಗೆ ಮಾಡ್ಕೊಂತ ಹೊಂಟಿದ್ರಿ ಅವ. ಮ್ಯಾಲ ಪ್ಯಾನ ತಿರುಗುವಲ್ದು, ಕೆಳಗ ನನ್ನ ಹೆಂಡತಿ ತಿರ್ಗಾಕತ್ತಾಳ.
ಹ್ಮ್
ಅಂದ್ರೆ ದೊಡ್ಡ ಪರ್ಸನಾಲಿಟಿ ಅಲ್ಲ, ಕಾಲ್ ಜಾರ್ ಬಿದ್ದಿಗಿದ್ದಾನಂತ ಬಾಯಿ ತಕ್ಕೊಂಡು ಹಿಂಗ ಕುಂತಾಳ. ಆಮೇಲೆ ಹೇಳ್ತೀನಿ, ಅವ ಕೂಡ್ಲಿಗಿಂದ ಮುನ್ನೂರ ಮೂವತ್ತು ಮಂದಿ ಮುತ್ತೈದೆಯರನ್ನ ಕರೆಸಿದ್ದೆ ನಾನು
ಹಾ ಯಾಕೆ?
ಆರತಿ ಮಾಡಕ್ಕಿವ.
ಆ- ಆರತಿ ಮಾಡಕ?
ಮುನ್ನೂರ ಏ ನನಗೆ ಒಬ್ರು ಇಬ್ರು ಮಾಡಿದ್ರಾಗಂಗಿಲ್ಲ, ಮಾಡಿದ್ರ ಬರಬ್ಬರಿ ಒಂದ್ ಮುನ್ನೂರ ಮೂವತ್ತು ಮಂದಿರ ಮಾಡ್ಬೇಕು ನನಗ.
ಹಾ
ಹಾ, ಆಮೇಲೆ ಎಲ್ಲಾರು ಮೂರ್ ಫೂಟು ನಾಲ್ಕು ಫೂಟ್ ಅದಾರ ಇವ, ಎಲ್ಲಾರು ಏಳೇಳು ಫೂಟ್ ಅದಾರ. ಎಲ್ಲಾರು ಬಂದ್ ಹಿಂಗ ಅಣಿಗ್ ಕೂತವ್ರ.
ಹಾ
ಇವನು ಸತ್ತ ಹೊಕ್ಕಿನಿ ಅಂದವನು ಆ ಮುತ್ತೈದಿ ಮ್ಯಾಗ ಬಗಲಾಗ ಕೂತ್ಕೊಂಡೆ.
ಆಮೇಲೆ
ಎಲ್ಲಾರು ಆರತಿ ಮಾಡಿ ಪ್ರಥಮ ರಾತ್ರಿ ಕೊನೆಗೆ ಹೋದ್ರಿವ. ಒಳಗ್ ಹೊಕ್ಕಿನಿ, ಗಮ್ ಅಂತಿತ್ತು ಗಂಧದ ವಾಸನೆವ.
ಏನು? ಹಾ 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 ಹಾ
ನೀ ಒಳಗ್ ಹೋಗಿದ್ರೆ ಹೊರಗ ಬರ್ತಿದ್ದಿಲ್ಲ ನೀ, ಅಂತ ವಾಸನೆ ಅದು.
ಏಕೆ? ಹಾ ಹಾ
ಆ ಆಮೇಲೆ ಮಂಚಕ್ಕೆಲ್ಲ ಸಾವಿರಾರು ಖರ್ಚು ಮಾಡಿ ಮಾಲೆ ಹಾಕಿರುವ ನೀವು ಅಸಹ್ಯ.
ಮತ್ತಿನ್ನೇನ್ ಹಾಕ್ತಾರೋ?
ನಾವು ಮಲ್ಲಿಗೆ ಹೂವು ಅಂತವೇನು ಹಾಕಿದ್ದಿಲ್ಲ, ಮಂಚದ ತುಂಬ ಬರೀ ಗಡಿಗೆ ಜೋತ್ ಬಿಟ್ಟಿದ್ವಿ.
ಮತ್ತಿನ್ನೇನ್ ಹಾಕಿದ್ದೀರಾ? ಗಡಿಗೆ?
ಹಾ, ರೀಸೌಂಡ್ ಬರಬಾರ್ದು ಅಂತೇಳಿ.
ಯಾಕೆ?
ಆಮೇಲೆ ಎಲ್ಲಾರು ಹಳ್ಳಿದು ಸ್ಪಂಜಿನ್ ಮಾಡಿಸಿದ್ರ, ಮಗ ನಾ ಸ್ಪ್ರಿಂಗಿನ್ ಮಾಡಿಸಿದ್ನವ. ಹ್ಮ್ ಎಲ್ಲಾರು ಅದ್ರ ಮ್ಯಾಗ ನಿಂತ್ರ ಇವನು ಹತ್ತತ್ತು ಸಲ ನನ್ಗೆ ಎತ್ತೆತ್ತಿ ಹೋಗಿತ್ತಿತ್ತು. ಜಿಗಲ್ ಅದ್ರ ಮ್ಯಾಗ ಹತ್ತಿದೆ, ಎತ್ತಿಕಿ ಮಗ್ಗಲ್ದಾಗ ಹೋಗಿತ್ತು. ಅವಾಗ ಈಕಿಗೆ ತಿಂಗಳ ರಜಾ.
ಏ
ನಾದ್ರೂ ಬಿಡ್ಲಿಲ್ವಾ ಮಗನ. ಐದ್ ದಿವ್ಸ ತಲೆ ಮ್ಯಾಗ ನೀರ್ ಹಾಕೊಂಡು ಹನುಮಂತ ದೇವ್ರ ಗುಡಿಗೆ ಹೋಗಿನ.
ಹೆಣ ಎತ್ಲಿ, ಎಲ್ಲಿ ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಒಂದು ಗೊತ್ತಾಗೋದಿಲ್ಲ. ನಾ ಕರ್ಗಡಿ ನಿನಗೇನ್ ಬಂದತ್ ಹೊತ್ಕೊಂಡೋಗೋರೋಗ ಸುಮ್ನಿಲ್ಲ.
ಏ ಅವರು ಇನ್ನೂ ಹೊಸದಾಗಿ ಅನುಭವ ಅವರಿಗೆ ಗೊತ್ತಿರಂಗಿಲ್ಲ.
ಇಂಥವು
ನಾವೇ ಹ್ಮ್
ಅಲ್ಲ, ನೀವಿಬ್ರು ಈ ರೀತಿ ಕಚ್ಚಾಡೋದನ್ನ ನೋಡ್ತಾ ಇದ್ರೆ ಬಹುಶಃ ನಿಮ್ಮಿಬ್ಬರದು ಹಳೇ ನೆಂಟಸ್ತಿಕೆ ಇರ್ಬೋದು ಅನಿಸ್ತಾ ಇದೆ ನನಗೆ.
ಹೇಳ್ತೀನಿ.
ಯಾಕ ಅನುಮಾನ ಐತೆವ ನಿನಗ? ಅನ ಅನುಮಾನಂ ಪೆದ್ದ ರೋಗಂ ಅಂತ ತೋರಿಸ್ತೀನಿ ತಡಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲೇ, ಎಷ್ಟು ಚೆನ್ನಾಗಿದ್ದಾವೆ ಎರಡು ಮಕ್ಕಳು. ಆರ್ತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ, ತುಂಬಾ ಮುದ್ದಾಗಿದ್ದಾರೆ.
ಹೌದು,
ಆ, ಅಲ್ಲ ಪಾಪಣ್ಣ, ಮಕ್ಕಳಿಗೆ ಬಟ್ಟೆ ಹಾಕಿ ಫೋಟೋ ತೆಗ್ಸೋದನ್ನ ಬಿಟ್ಟು ಬೆತ್ತಲೆ ಫೋಟೋ ತೆಗ್ಸಿದೆಯಲ್ಲ ಯಾಕೆ?
ಕಾಲಾಗದಾವ ನೀವು.
ಹಾ, ಇದಾವಲ್ಲ.
ಬಾ, ಇರೋ ನಾಲ್ಕು ಕೂದ್ಲದಾವ, ತುಪ್ಪಳು ಉದ್ರ ಮಠ ಹೊಡಿತಾವ. ಏ ಮಕ್ಕಳಾಗ್ಯಾವನ್ರಿ ನಮಗ.
ಮತ್ತಿದು
ನಾನು ನನ್ನ ಹೆಂಡತಿ ಸಣ್ಣವ್ರಿದ್ದಾಗ ತೆಗ್ಸಿದ ಫೋಟೋ ಅದು.
ಇದನ್ನ ಯಾಕೆ ನನ್ನ ಕೈ ಕೊಟ್ಟೆ?
ನೀನ ಅಂದೆಲ್ಲವ, ನಿಮ್ಮದೇನು ಹೊಸದ ಹಳೇದ ನೆಂಟಸ್ತಿಕ್ಕಿ?
ಏನು? ಹಾ.
ಇದನ್ನ ಯಾವತ್ತೂ ನನ್ನ ಹತ್ರ ಇಟ್ಕೊಂಡಿರ್ತೀನವ. ನಾನು ನನ್ನ ಹೆಂಡತಿ ರಾತ್ರಿ ಸಿನಿಮಾ ನೋಡಕ್ ಹೋದ್ವಿ ಅಂದ್ರ ಪೊಲೀಸರು ಹಿಡ್ಕೊಂಡ್ರೆ ಇದನ್ನ ತೋರಿಸಿಬಿಟ್ರೆ ಸಾಕು, ಹೆದರಿ ವಾಪಸ್ ಹೋಗಿ ಕೊಟ್ಬಿಡ್ತಾರ.
ಹ್ಮ್.
ಏ ಮೊನ್ನೆ ಹಿಂಗ ಆತೇವ, ಈಕಿನ್ ಬಿಟ್ಟು ಒಬ್ಬನ ಹೋಗಿದ್ನಿ ಸಿನಿಮಾ ನೋಡಕ, ಎಣ್ಣೆ ಹೊಡೆದಿದ್ನಿ, ಬಾಯಿ ವಾಸನಿ ನಡಿ ಅಂತಂದ. ನನ್ನ ಹೆಂಡತಿ ಫೋಟೋ ತೋರಿಸಿದ್ನಲ್ಲ, ಆರು ಸಲ ಮೂರ್ಛ ಬಂದ್ ಬಿದ್ ನೋಡಿದೆ.
ಬಾರಲ್ಲ, ಎಷ್ಟ್
ಏ ತರಕಾರಿ ತಗೊಂಡ ಐತಿ. ಏ ಅಣ್ಣವರು ಬಿಸಿಲಾಗ ಬಂದಾರ, ಒಂದ್ ಅರ್ಧ ಕೆಜಿ ಗೋಧಿ ಹುಗ್ಗಿ ಆಕಳ ತುಪ್ಪ ಹಾಕಿ ಮಾಡು, ಅದಕ್ಕ ದ್ರಾಕ್ಷಿ ಗೋಡಂಬಿ ಪಿಸ್ತಾ ಹಾಕ್, ಪಿಸ್ತಾ ಪಿಸ್ತಾ ಪಿಸ್ತಾ
ಏನ ಗೋಧಿ ಹುಗ್ಗಿ ಮಾಡ್ಬೇಕು?
ಪೈಲ್ವಾನ್.
ಅಡ್ಡಡಿ, ಇದು ನಮ್ಮನೇನು ಇಷ್ಟೆಲ್ಲ ಬೊಗಳಕತ್ತೀಯ?
ನಮ್ದು ಯಾರ ಮನಿ ಆದ್ರೆ ನಮ್ಮ ಮನಿ ಅಂತ ತಿಳ್ಕೊಬೇಕು. ಯಾಕ ಕಣ್ಣು ಕಿಸ್ತು ನೋಡ್ತೀನ, ಹಿಂಬಡ್ದ ನರ ತೆಗದೇನ ಸೊಮ್ಮನ ಹೋಗು.
ಹಿಂಬಡ್ದಾಗಿನ ನರ ತೆಗಿತೀಯ? ನೀ ಸುಮ್ಮನ ಅಂತಿರ್ತೀನಿ, ಅನಸ್ಕೊಂಡು ಹೋಗ್ಬೇಕನು? ಬಾರಲ್ಲ ಏ ಮೀಸ್ಯಾ, ಬಾ, ಮನಿಗ್ ಬರ್ತೀಯಲ್ಲ, ನಿನ್ನ ಸೊಂಟದಾಗಿ ನರನ ತೆಗಿತೀನಂತ.
ನೀ ಹಿಂಗ್ ಮಾಡ್ತಿ ಅಂತ ಹೋದ ವಾರನ ಅದನ್ನ ತೆಗದಿನ್ನ, ಯಾಕಂದ್ರೆ ಬ್ಯಾಂಡಿ ಶಾಪಿಗೆ ಉದ್ರಿ ಹೇಳಿದ್ನ. ಏ ಸೊಮ್ಮೋಗ ಅವರದರ ಅಂತ ಬಿಟ್ಟಿನ, ಇಲ್ಲ ಅಂದ್ರೆ ಎದಿಗ್ ವಾತ ಬಿಡ ಮಗನ. ಹೋಗ್ ಸಾಕ್. ಬ್ಯಾಂಡ್ರ ಭಯಂಕರ ಹೆದರಿಕೆ ಇಟ್ಕೊಂಡಿರ್ತೇನೆವ. ನನ್ ನೋಡಿದ್ರೆ ಸಾಕ್ ಹಂಗ ತರ ತರ ನಡಗ ಕತ್ ಬಿಡ್ತಾಳ, ತರ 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 ತರ.
ಮೊದ್ಲು ಕೆಳಗ ನೋಡು ಮಾರಾಯ, ನಿನ್ನ ಕಾಲು ಹೆಂಗ ನಡ್ಗಾಕತ್ತಾವ ಅಂತ ಹೇಳಿ ನೋಡಲ್ಲಿ.
ಅನು ಅನುಮಾನ ಗಡಕಾಕತ್ತಿ ಅವು ನೈಂಟಿ ಕಡಿಮೆ ಆಗ್ತಲ್ಲ, ಅದಕ್ಕೆ ಹಿಂಗ.
ಹ್ಮ್.
ಯವ್ವ ನಿನಗೆ ಇನ್ನೂ ಅನುಮಾನ ಐತಲ್ಲ, ಹಂಗಲ್ಯವ ನನ್ನ ಹೆಂಡತಿವು ನಮ್ಮ ಐಟಮ್ ಫೋಟೋ ಅದಾವು
ಹೋಗೋ. ಮುಗ್ಸಿ. ಹೋಗು ಅಂದೆ.
ಅಲ್ಲ.
ಹೋ ಹೋಗೋ.
ತೋಟದ ಮನೆಗೆ.
ಬಡತನದಲ್ಲಿಯೂ ಕೂಡ ಎಷ್ಟೊಂದು ಹಾಲ್ ಜೇಲಿನ ಸವಿ ಸವಿದಂತೆ ಬಾಳ್ತಾ ಇದ್ದಾರೆ ಈ ದಂಪತಿಗಳು. ನನ್ನ ಜೀವನದಲ್ಲಿ ಸುಖ ಸಂಸಾರ ಎನ್ನೋದು ಯಾವಾಗ ಬರುತ್ತೋ ಏನೋ. ಕಿಶೋರ್, ನೀವಿಲ್ಲಿ?
ಯಾಕಮ್ಮ
ನಾನು ಬರ್ಬಾರ್ದಾಗಿತ್ತ?
ಬರ್ಬಾರ್ದಾಗಿತ್ತು ಅಂತ ಹೇಳಲಿಲ್ಲ, ಬಂದ ಕಾರಣ ಏನು ಅಂತ ಕೇಳಿದೆ.
ಕಾರಣ ಏನು ಅಂತ ತಿಳಿಸಿದ್ರು ಅದನ್ನ ನಿಭಾಯಿಸೋ ಸಾಮರ್ಥ್ಯ ನಿಮ್ಮಲ್ಲಿ ಇಲ್ಲ ಅಂದಮೇಲೆ ತಿಳಿಸಿ ಆದ್ರೆ ಏನ್ ಪ್ರಯೋಜನ ಅಮ್ಮೋರೆ? ನಾನಿನ್ ಬರ್ತೀನಿ.
Stop mister Kishore, stop.
ಯಾಕಮ್ಮೋರೆ?
ಮಾತು ಮಾತಿಗೆ ಅಮ್ಮೋರೇ ಅಮ್ಮೋರೇ ಅಂತ ಕರೆದು ನನ್ನ ಹೃದಯದ ಮೇಲೆ ಮತ್ತೆ ಮತ್ತೆ ಯಾಕೆ ಬರೆ ಎಳಿತಾ ಇದ್ದೀರಾ?
ಅನ್ನ ಹಾಕೋ ದಣಿ ಮನೇಲಿ ನಾನು ಗುಮಾಸ್ತನಾಗಿ ಕೆಲಸ ಮಾಡ್ತಿದ್ದೀನಿ ಅಂದಾಗ ಈ ಮನೆ ಒಡತಿಯಾದ ನಿಮ್ಮನ್ನ ಅಮ್ಮೋರೆ ಅಂತ ಕರೀದೆ ಇನ್ನೇನಂತ ಕರಿಬೇಕು ಅಮ್ಮೋರೆ?
ಸಾಕು ಸಾಕು ಸಾಕು. ನಿಮ್ಮ ಬಾಯಿಂದ ಬರ್ತಾ ಇರುವ ಈ ನಿಮ್ಮ ಚುಚ್ಚು ನುಡಿಗಳನ್ನು ಕೇಳುವ ಶಕ್ತಿ ನನಗಿಲ್ಲ ಕಿಶೋರ್, ನನಗಿಲ್ಲ.
ಬರೀ ನಾನು ಮಾತಾಡಿದ್ಕೆ ನಿನ್ನ ಮನ್ಸಿಗೆ ಇಷ್ಟು ನೋವಾಗ್ತಿರ್ಬೇಕಾದ್ರೆ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ನನಗೆ ಮೋಸ ಮಾಡಿ ಇವರನ್ನ ಮದುವೆಯಾಗಿ ನೀನು ಆಯಾಗಿದೆಯಲ್ಲ, ಇದನ್ನ ನೋಡಿ ನನಗೆ ಎಷ್ಟು ನೋವಾಗಿರ್ಬೇಡ. ಕಾಲೇಜಲ್ಲಿದ್ದಾಗ ನೀನೇ ನನ್ನ ಪ್ರಾಣ, ನೀನೇ ನನ್ನ ಸರ್ವಸ್ವ ಅಂತ ಮಾತು ಮಾತಿಗೂ ಪಾದ ಮುಟ್ಟಿ ಆಣೆ ಪ್ರಮಾಣ ಮಾಡ್ದಲ್ಲ, ಅವ್ರನ್ನ ಮದುವೆ ಆಗ್ಬೇಕಾದ್ರೆ ನಾನಿರ್ಲಿ, ಅಟ್ಲೀಸ್ಟ್ ನೀನು ಮಾಡಿದ ಆಣೆ ಪ್ರಮಾಣ ನಾನು ನೆನಪಾಗ್ಲಿಲ್ವಾ? ಎಲ್ಲೋಯ್ತು ಅದು ನಿನ್ನ ಪ್ರೀತಿ, ಎಲ್ಲೋಯ್ತು ನಿನ್ನ ಆಣೆ ಪ್ರಮಾಣ? Tell me Sheela, tell me.
Kishore, ನಾನು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ದೆ ಅಂತ ನನ್ನ ಹೃದಯನ ಬಿಚ್ಚಿ ಇಡೋ ಹಾಗಿದ್ರೆ ನಿಮ್ಮ ಮುಂದೆ ನನ್ನ ಹೃದಯನೇ ತೆರೆದಿಡ್ತಾ ಇದ್ದೆ. ಆದ್ರೆ ಏನು ಮಾಡ್ಲಿ, ನನ್ನ ತಂದೆ ತಾಯಿಗಳ ಹಠ ನಮ್ಮಿಬ್ಬರ ಪವಿತ್ರವಾದ ಪ್ರೇಮಕ್ಕೆ ಕೊಡಲಿಯ ಪೆಟ್ಟನ್ನಿಟ್ಟು ತಂದು ನಿಲ್ಲಿಸಿತು ಶ್ರೀಗಂಧದ ಮನೆಯ ಸೊಸೆಯ ಸ್ಥಾನಕ್ಕೆ. ಎಲ್ಲರ ದೃಷ್ಟಿಯಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿ ಬದುಕ್ತಾ ಇದ್ದೀನಿ. ಆದರೆ ರಸಿಕತೆಯ ಗಂಧವನ್ನೇ ಅರಿಯದ ಗಂಡನನ್ನ ಕಟ್ಟಿಕೊಂಡ ನನ್ನ ಬಾಳು ಗೋಳಿಗೀಡಾಗಿದೆ. ಇವತ್ತಿಲ್ಲ ನಾಳೆ ನೀವು ಸಿಕ್ಕೇ ಸಿಗ್ತೀರಾ, ನಡೆದ ವಿಚಾರ ನಿಮ್ಗೆ ತಿಳಿಸಿದ್ರಾಯ್ತು ಅಂತ ಹೇಳಿ ನನ್ನ ತೀರ್ಮಾನನ ಬದಲಾಯಿಸ್ಕೊಂಡೆ.
ಅಂದ್ರೆ
ಪ್ರತಿಯೊಂದರಲ್ಲೂ ಗೆಲ್ಬೇಕು ಅನ್ನೋ ಹಠ ತೊಟ್ಟ ನಾನು ಜೀವನದಲ್ಲಿ ಸೋಲ್ತಲೇ ಬಂದೆ. ಇಂದು ಆ ಸೋಲೆ ನಾನೇರಲು ಬಯಸುವ ಸುಖದ ಶಿಖರದ ಮೊದಲನೆಯ ಮೆಟ್ಟಿಲಾಗಲಿ.
ಶೀಲಾ, ಪ್ರೀತಿಯ ಇನ್ನೊಂದು ರೂಪನೇ ತ್ಯಾಗ ಅಂತ ಬಲ್ಲವರು ಹೇಳ್ತಾರೆ. ನನಗೆ ಮೋಸ ಮಾಡಿದ್ರು ಕೂಡ ಆಗರ್ಭ ಶ್ರೀಮಂತನ ಮದುವೆ ಆಗಿದ್ಯಾ, ಆದ್ರೆ ನಿನ್ನ ಹಿಂದಿನ ಚರಿತ್ರೆಯನ್ನು ಅರಿಯದ ಈ ಸಮಾಜ ನಿನಗೆ ಸದ್ಗೃಹಿಣಿ ಪಟ್ಟ ಕಟ್ಟಿದೆ ಅನ್ನೋದನ್ನ ಯಾವ ಕಾಲಕ್ಕೂ ಮರಿಬೇಡ.
ಸಮಾಜ, ಈ ಸಮಾಜ ನನಗೆ ಕೊಟ್ಟ ಸದ್ಗೃಹಿಣಿಯ ಪಟ್ಟ ಸಕ್ಕರೆ ತಿಂದ ಬಾಯಿಗೆ ಚಹಾ ಸುರುವಿದಂತಾಗಿದೆ. ಚಹಾ ಕುಡಿಸಿದನೆಂಬ ತೃಪ್ತಿ ಅವರದಾದರೂ ಮೊದಲೇ ಸಕ್ಕರೆಯ ರುಚಿಯನ್ನ ಕಂಡ ನಾಲಿಗೆಗೆ ಚಹಾ ಎಂದಾದರೂ ರುಚಿಸಬಹುದೇ? ಅದಕ್ಕಾಗಿ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ. ನನ್ನ ಮನದಲ್ಲಿ ಮೂಡಿದ ಆಶಾ ಗೋಪುರದ ಮೆಟ್ಟಲನ್ನು ಹತ್ತಲು ನಾನು ಸಂಪೂರ್ಣ ಸಿದ್ಧಳಾಗಿ ನಿಂತಿದ್ದೇನೆ.
ಶೀಲಾ, ಶೀಲಾ, ಏನ್ ಹೇಳ್ತಾ ಇದೀಯಾ?
ನಾನಿನ್ನೂ ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ. ಹಾ ಹಾ, ನಾನಿನ್ನೂ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೀನಿ. ನನಗ್ ಗೊತ್ತು ನಿಮ್ಮನ್ನ ಪ್ರೀತಿಸುವ ಅಧಿಕಾರ ನನಗಿಲ್ಲ ಅಂತ. ಆದರೂ ನಿಮ್ಮನ್ನು ಪಡೆಯಲಾರದೆ ನಾನು ಬಿಡಲಾರೆ ಕಿಶೋರ್, ಬಿಡಲಾರೆ.
ಶೀಲಾ, ಮನುಷ್ಯನಿಗೆ ಆಸೆ ಇರಬೇಕು, ದುರಾಸೆ ಇರಬಾರ್ದು. ಸಮುದ್ರ ನೋಡ್ದವನಿಗೆ ನೋಡ್ಬೇಕು ಅನ್ನೋ ಆಸೆ, ನೋಡಿದ ಮೇಲೆ ಅದರಲ್ಲಿ ಈಜಬೇಕು ಅನ್ನೋ ಆಸೆ, ಈಜಿದ ಮೇಲೆ ತಡದಲ್ಲಿ ಏನಿದೆ ಅಂತ ಶೋಧಿಸಬೇಕು ಅನ್ನೋ ಆಸೆ. ಈ ದುರಾಸೆಗೆ ಗಂಟು ಬಿದ್ದು ಅವನು ಈಜಕ್ಕೂ ಆಗದೆ ದಡನು ಸೇರಕ್ಕಾಗದೆ ಅಲ್ಲೇ ದುರ್ಮರಣ ಒಪ್ಪುತ್ತಾನೆ. ಇದು ನಿನಗೆ ಅರ್ಥ ಆಗಿದೆ ಅನ್ಕೋತೀನಿ. ನಾನೇನು ಬರ್ತೀನಿ.
ನಿಲ್ಲಿ ಕಿಶೋರ್, ನನ್ನ ಹೃದಯಾಂತರಾಳದಲ್ಲಿದ್ದ ನೋವನ್ನೆಲ್ಲ ನಿಮ್ಮ ಮುಂದೆ ಹೇಳಿದ್ರು ಕರಗಲಿಲ್ಲವೇ ಆ ನಿಮ್ಮ ಮನ? ಯಾರಿಗಾಗಿ ಇಷ್ಟು ವರ್ಷ ಬದುಕಿದ್ನೋ, ಯಾರ ಪ್ರೀತಿಗಾಗಿ ನಾನು ಹಂಬಲಿಸ್ತಾ ಇದ್ನೋ, ಅವರೇ ನನ್ನನ್ನು ತಿರಸ್ಕರಿಸಿದ ಮೇಲೆ ಇನ್ನು ನಾನು ಯಾರಿಗೋಸ್ಕರ ಬದುಕಲಿ, ಯಾತಕ್ಕೋಸ್ಕರ ಬದುಕಲಿ? ಹೋಗಿ ಹೋಗಿ, ನೀವೇ ಸಂತೋಷವಾಗಿರಿ. ನಾನೇ ನಾನು ಸ್ವಾಮಿ ನೋಡಿ.
ಶೀಲಾ!
ಪ್ರಿಯ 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 ಪ್ರಿಯ. ಮಾಡಿದ ತಪ್ಪನ್ನ ಮುಚ್ಕೊಳ್ಬೇಕು ಅಂತ ಇಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರೆ ಸುಳಿವು ನೀಡದೆ ಬರೋ ಸಾವು ಸಡನ್ ಆಗಿ ನಿನ್ನನ್ನು ಸೆಳೆದು ಒಯ್ಯುವಂತೆ ಮಾಡಬೇಕಾಗುತ್ತೆ. Be careful. Missus Rao Bahadur Ravi Varma, I mean ಈ ಶ್ರೀಗಂಧ ಮನೆತನದ ಒಡತಿ, ಅವರ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇರೋ ಒಬ್ಬ ನೌಕರನ ತೋಳ್ತಿಕೆಯಲ್ಲಿ ದೇವರು ನನಗೆ ಕಣ್ಣು ಕೊಟ್ಟದಕ್ಕೂ ನನ್ನ ಜನ್ಮ ಸಾರ್ಥಕವಾಯಿತು. ಯಾಕಂದ್ರೆ ನಾನು ಇಂತಹ ಸನ್ನಿವೇಶವನ್ನ ಕಣ್ಣಾರೆ ಕಂಡ್ಬಿಟ್ನಲ್ಲ, ಅಂದಾಗ ಅದೆಷ್ಟು ಪುಣ್ಯ ಮಾಡಿರ್ಬೇಕು ನನ್ನ ಈ ಕಂಗಳು.
ಸರ್, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ.
ಮಾಡಿದ ತಪ್ಪಿಗೆ ಕ್ಷಮೆ ಕೇಳ್ತಾ ಇರೋ ನೀನು ತಪ್ಪು ಮಾಡುವುದಕ್ಕಿಂತ ಮುಂಚೆನೆ ಯೋಚನೆ ಮಾಡಿ ನೋಡ್ಬೇಕಾಗಿತ್ತು. ತುತ್ತು ಹಾಕಿ ಸಲಹುವ ಮಾಲೀಕನ ಮಡದಿ ನಿನ್ನ ಪಾಲಿಗೆ ಹೆತ್ತ ತಾಯಿಯ ಸಮಾನ ಅಂತ. ಇಂಥ ಪವಿತ್ರವಾದ ಸಂಬಂಧವನ್ನು ಮುರಿದು ಹಾಕಿ ಇವಳೊಂದಿಗೆ ಈ ರೀತಿ ಕೀಳುತನದಿಂದ ವರ್ತಿಸಿದ ನೀನು ಬಹುಶಃ ತಾಯಿ ಗಂಡನೇ ಇರಬೇಕು.
ಅವರಿಗೆ ಬಾಯಿಗೆ ಬಂದಂತೆ ಮಾತನಾಡಿದ್ರೆ ಪರಿಣಾಮ ನೆಟ್ಗಿರೋದಿಲ್ಲ. ಜೋಕೆ.
ಲೇ, ಬಜಾರದಲ್ಲಿ ನಿಂತು ಬಸುವಿತನ ಮಾಡಲಿಕ್ಕೂ ಹೇಸದ ಬಣ್ಣದ ಚಿಟ್ಟೆ, ಬಣ್ಣದ ಬುಗ್ಗಿ ಅಂತ ನಿನ್ನ ಹೃದಯಾಂತರಂಗದಲ್ಲಿ ಅದೆಷ್ಟು ಕಾರ್ಕೋಟಕ ವಿಷಯ ತುಂಬಿಕೊಂಡಿದೆಯಲ್ಲೇ. ನೀನು ಈ ಶ್ರೀಗಂಧ ಮನೆತನದ ಕೀರ್ತಿ ಜ್ಯೋತಿಯನ್ನು ಬೆಳಗಿಸೋ ಭಾಗ್ಯ ದೇವತೆ ಆಗ್ತೀಯ ಅಂತ ನಾನು ಭಾವಿಸಿದ್ದೆ. ಆದ್ರೆ ಕ್ಷಣಿಕ ತೃಪ್ತಿಯ ಹೇಸಿ ಆಸೆಗಾಗಿ ದೇವರಂತ ಗಂಡನಿಗೆ ವಂಚಿಸಲು ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಸುವ ಥರ್ಡ್ ಕ್ಲಾಸ್ ಸೂರ್ಯ ನೀನಾದೆ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡ ತನ್ನ ಹೆಂಡತಿ ಕಂಡ ಕಂಡವರ ತೋಳ್ತೆಕ್ಕೆ ಹಕ್ಕಿಯಾಗಿ ಹಾರಾಡ್ತಿರೋದನ್ನ ಕಣ್ಣಾರೆ ಕಂಡು ಕೆಂಡ ದುಂಡಿಯಂತಾಗಿ ನಿಂತರು ಮತ್ತೆ ಪ್ರಿಯಕರನನ್ನೇ ಮೇಲ್ಗಟ್ಟಿ ಮಾತನಾಡುವಷ್ಟು ಭಂಡ ಧೈರ್ಯ ಬಂತೇನೆ ನಿನಗೆ?
ಯಾಕ್ರಿ ಬರಬಾರ್ದು? ಯಾಕೆ ಬರಬಾರ್ದು? ತಾಳಿ ಕಟ್ಟಿದ ಮಾರ್ತಕ್ಕೆ ನನ್ನ ಕರ್ತವ್ಯ ಮುಗಿದು ಹೋಯ್ತು. ಒಂದು ಹೆಣ್ಣಿಗೆ ಮುತ್ತೈದೆ ಪಟ್ಟ ಕಟ್ಟಿದೀನಿ ಅನ್ನೋ ಅಹಂಭಾವದಲ್ಲಿ ಒಂದು ಹೆಣ್ಣಿನ ಅಂತರಂಗದ ಅಂತರಾಳವನ್ನು ಅರಿಯದೆ ಸ್ವೇಚ್ಛೆಯಂತೆ ನೀವು ವರ್ತಿಸಿದರೆ ಆ ಹೆಣ್ಣು ಸ್ವೇಚ್ಛಾಚಾರಣಿಯಾಗುವುದರಲ್ಲಿ ಯಾವ ಆಶ್ಚರ್ಯವೂ ಇಲ್ಲವಲ್ಲ.
ಲೇ, ಲೇ, ಲೇ. ಮುತ್ತೈದೆಯ ಪಟ್ಟ ಕಟ್ಟಿದ ಗಂಡ ತನ್ನ ಮಡದಿಯ ಮನದ ಸಿವಿಯ ತೃಷ ತಣಿಸಲು ಅಮೃತದಡಿಗೆಯೊಂದಿಗೆ ತುದಿಗಾಲ್ ಮೇಲೇನೆ ನಿಂತಿದ್ದ. ನಿನ್ನ ಗುಣಪಡಿಸಲು ತಡವಾಯಿತು ಅನ್ನೋ ಒಂದೇ ಒಂದು ಚಿಕ್ಕ ಕಾರಣವನ್ನೇ ಮುಂದೆ ಮಾಡಿಕೊಂಡು ಈ ರೀತಿ ಅನೈತಿಕತನದ ಹೇಸಿಗೆ ತಿಂದು ಹೊಟ್ಟೆ ತುಂಬಿಸಿಕೊಳ್ಳ ಬಯಸಿದ ನೀನೇನು ಮಹಾಗರ್ರತಿ ಅಲ್ಲ. ಈ ಮನೆತನದ ಮರ್ಯಾದೆಯನ್ನೇ ಬೀದಿಗೆ ತಂದು ನಿಲ್ಲಿಸಿದ ನೀನೋರ್ವ ಮಹಾ ಪಿನ್ನಾಣಗಿತ್ತಿ.
ಆಹಾ! ನಾಲಿಗೆನ ಹತೋಟಿಯಲ್ಲಿ ಇಟ್ಕೊಂಡು ಮಾತನಾಡಿ, ಪರಿಣಾಮ ನೆಟ್ಟಗಾಗೋದಿಲ್ಲ. ಈ ಹೇಸಿಗೆ ನನ್ನ ಪಾಲಿನ ಮೃಷ್ಟಾನ್ನ ಅಂತ ನಾನು ಯಾಕ್ರಿ ಭಾವಿಸಬಾರ್ದು? ನಾನು ಯಾಕೆ ಭಾವಿಸಬಾರ್ದು?
ನೀಚ ಹೆಣ್ಣೆ, ದುಷ್ಟ ವಿಚಾರ ಅನ್ನೋ ತೂತು ಬಿದ್ದಿರೋ ಈಜುಗಾಯಿ ನೀನು. ನಿನ್ನಂತ ನೀತಿಗೆಟ್ಟ ಹೆಣ್ಣನ್ನು ಕಟ್ಟಿಕೊಂಡು ಸಂಸಾರದ ಹೊಳೆಯಲ್ಲಿ ಈಜಲು ಹೋದ್ರೆ ಅದು ತಾನೂ ಮುಳುಗುತ್ತೆ, ಕಟ್ಟಿಕೊಂಡವರನ್ನೂ ಮುಳುಗಿಸುತ್ತೆ. ಅಂದಾಗ ನಿನ್ನಂತ ನೀತಿಗೆಟ್ಟ ಹೆಣ್ಣು ಎಂದೆಂದಿಗೂ ಕಲಂಕ ಬಯಸದೆ ಈ ಶ್ರೀಗಂಧ ಮನೆತನದಲ್ಲಿ ಬದುಕಿರಬಾರ್ದು. ಆ ಬದುಕಿರ್ಲೇಬಾರ್ದು. ಏ ಶೀಲಾ, ಶೀಲದ ಬೆಲೆ ಏನೆಂಬುದನ್ನು ಅರಿಯದೆ ಈ ಶ್ರೀಗಂಧ ಮನೆತನದ ಮರ್ಯಾದೆಯ ಮಹಲಿಗೆ ಕಲಂಕದ ಕಪ್ಪು ಹಚ್ಚಿದ ನಿನ್ನ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತ ಅಂದ್ರೆ
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಸರ್. ಎಷ್ಟೇ ಆದ್ರೂ ನಾನು ನಿಮ್ಮ ಮನೆ ಅನ್ನ ತಿಂದು ಬೆಳೆದು.
ಏಯ್, ಅನ್ನ ತಿಂದು ಬದುಕುವೆನೆಂಬ ಅರಿವು ನಿನ್ನಲ್ಲಿ ಇದ್ದಿದ್ರೆ ಖಂಡಿತ ನೀನಿಂತ ಪಾಪದ ಕೆಲಸ ಕೈ ಹಾಕ್ತಾನೆ ಇರಲಿಲ್ಲ. ಮೇಲಾಗಿ ನಿಮ್ಮಂತ ಕಾಮುಕರನ್ನ ಇನ್ನೂ ಈ ಪ್ರಪಂಚದಲ್ಲಿ ಬದುಕಲಿಕ್ಕೆ ನಾನು ಅವಕಾಶ ಮಾಡಿಕೊಟ್ರೆ ನನ್ನಂತೆ ಇನ್ನೂ ಅದೆಷ್ಟು ಸಂಸಾರಗಳನ್ನು ಹಾಳು ಮಾಡಿ ಈ ರೀತಿ ಬೀದಿಗೆ ತಂದಿಳಿಸಿದ್ರು ಆ ಭಗವಂತನೇ ಬಲ್ಲ. I am so sorry Mister Kishore, ನಿನ್ನಂತ ಕಾಮುಕನಿಗೆ ಸರಿಯಾದ ಶಿಕ್ಷೆ ಅಂದ್ರೆ
ರವಿ ರವಿ, ಇದನ್ನೇನು ಮಾಡಿದೆ?
ಸರಿಯಾದದ್ದನ್ನೇ ಮಾಡಿದ್ದೀನಿ. ಗಂಡನಿಗೆ ದ್ರೋಹವೆಸಗಿ ಮಿಂಡನ ಮೈ ಆಸರೆ ಪಡೆದು ಈ ಮನೆತನದ ಮರ್ಯಾದೆಯ ಮಹಲಿಗೆ ಕಲಂಕದ ಕಪ್ಪು ಹಚ್ಚಿದ ಈ ಕರ್ಮ ಚಾಂಡಾಲರಿಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದೀನಿ.
ಏ, ಇವ್ರಿಗೆ ಶಿಕ್ಷೆ ಕೊಡೋದಕ್ಕೆ ನೀನ್ ಯಾರು? ರವಿ, ಯಾಕೆ ಇನ್ನೂ ಅನುಮಾನನ?
ಚಂದ್ರಕಾಂತ್, ಈ ಮಾತನ್ನ ನೀನ್ ಹೇಳ್ತಾ ಇದೀಯಾ?
ಯಾಕೆ ಇನ್ನೂ ಅನುಮಾನನ? ಇವ್ರನ್ನ ಕೊಲೆ ಮಾಡೋದನ್ನ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ ಅಲ್ವಾ? ಅವ್ರು ನಿಮಗೆ ದ್ರೋಹ ಮಾಡಿದ್ರೆ ಅವ್ರ ಸಂಬಂಧ ಕಳ್ಕೊಂಡು ಅವ್ರನ್ನ ಮನೆಯಿಂದ ಹೊರಗಾಕ್ಬೇಕಾಗಿತ್ತು. ಆದ್ರೆ ಈ ರೀತಿ ಕೊಲೆ ಮಾಡಿದ್ಯಲ್ಲ, ಕಾನೂನನ್ನು ಕೈ ತಗೊಂಡು, ಇದು ನಿನ್ ತಪ್ಪಲ್ವೇ?
ಅಂದ್ರೆ ಮಾಡಿಕೊಂಡ ಮಡದಿ ಮಾಲಿನಿ ಮುತ್ತೈದೆಯಾಗಿ ಕೊಟ್ಟ ಮನೆಗೆ ಕೀರ್ತಿಯ ಕಳಸ ಇಡುವುದನ್ನ ಬಿಟ್ಟು ಗಂಡನ ಕಣ್ಣೆದುರಿನಲ್ಲಿಯೇ ಪರಪುರುಷನ ತೋಳ್ತಕ್ಕೆಯಲ್ಲಿದ್ದದನ್ನ ಕಣ್ಣಾರೆ ಕಂಡ ಗಂಡ ಅದನ್ನ ಕಂಡು ಷಂಡನಂತೆ ಕೈ ಕಟ್ಟಿಕೊಂಡು ಸುಮ್ಮನೆ ಕುಳಿತುಕೊಳ್ಬೇಕಾಗಿತ್ತು ಅಂತ ನೀನ್ ಹೇಳ್ತಾ ಇದೀಯಾ? It's highly impossible in my life. ತಾಳಿಯ ಮಹತ್ವವನ್ನು ಅರಿಯದೆ ತಪ್ಪು ದಾರಿ ತುಳಿದ ಈ ತಪ್ಪಿತಸ್ಥರಿಗೆ ನಾನು ವಿಧಿಸಿದ್ದೆ ಸರಿಯಾದ ಶಿಕ್ಷೆ. ಇಷ್ಟಕ್ಕೂ ಇಷ್ಟಕ್ಕೂ ನಾನು ತೆಗೆದುಕೊಂಡ ನಿರ್ಧಾರ ತಪ್ಪು ಅಂತ ನಿನ್ಗೆ ಅನ್ಸಿದ್ರೆ yes come on take it, yes come on kill me. ಆಗ ನಿನ್ನ ಮನಸ್ಸಿಗಾದ್ರೂ ಸಮಾಧಾನ ಸಿಗಲಿ. ತಪ್ಪು ನಿರ್ಧಾರ ತೆಗೆದುಕೊಂಡು ನಿರಪರಾಧಿಗಳಿಬ್ಬರನ್ನ ಕೊಂದ ಈ ಪಾಪಿಗೆ ಇವತ್ತು ನಾನು ಕೂಡ ತಕ್ಕ ಶಿಕ್ಷೆ ಕೊಟ್ಬಿಟ್ಟಿ ಅಂತ. Yes come on kill me, yeah come on kill me.
Ravi, ಉದ್ವೇಗಾವೇಶದಲ್ಲಿ ಈ ರಿವಾಲ್ವರ್ನ ನನ್ನ ಕೈ ಕೊಟ್ಟು ಮಾತ್ರಕ್ಕೆ ನಾನೇನನ್ನ ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಂಡಿದ್ಯಾ? No, just a minute. Hello police station sir, ನಾನು ಶ್ರೀಗಂಧ ಮನೆಯಿಂದ ಮಾತಾಡ್ತಿದ್ದೀನಿ.
Hello,
ಹಾ, ಇಲ್ಲಿ ಒಂದು ಜೋಡಿ ಕೊಲೆಯಾಗಿದೆ ಸರ್. ಕೊಲೆ ಮಾಡಿರೋ ಅಪರಾಧಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾನೆ. ನೀವು ಆದಷ್ಟು ಬೇಗ ಬನ್ನಿ. ಹಾ sir, okay sir.
well done Mister Chandrakant, well done. ತಪ್ಪು ಮಾಡಿದ ವ್ಯಕ್ತಿ ತಂದೆ ತಾಯಿ ಆಗಿರ್ಲಿ, ಅಣ್ಣ ತಮ್ಮನೇ ಆಗಿರ್ಲಿ, ಬಂಧು ಬಳಗನೇ ಆಗಿರ್ಲಿ, ನಿರ್ಭೀತಿಯಿಂದ ಅವರನ್ನ ಕಾನೂನಿನ ವಶಕ್ಕೊಪ್ಪಿಸ್ತಾ ಇರೋ ಈ ನಿನ್ನ ದಿಟ್ಟತನ ಮೆಚ್ಚಲೇಬೇಕು.
ನಿನ್ನ ಪ್ರೀತಿಯ ಮಾತಿಗೆ ಮರುಳಾಗಿ ನಾನು ನಿನ್ನನ್ನು ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯಾ? ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಲೇಬೇಕು.
ಈ ಜೋಡಿ ಕೊಲೆ ಮಾಡಿದವರು ಯಾರು?
ನೋಡಿ ಸರ್, ಈ ಜೋಡಿ ಕೊಲೆ ಮಾಡಿದ ವ್ಯಕ್ತಿ ಬೇರೆ ಯಾರು ಅಲ್ಲ,
ನಾನೇ ಸರ್.
ಏ ಚಂದ್ರು, ಇದನ್ನೇನು ಹೇಳ್ತಾ ಇದೀಯ ನೀನು?
ಇರೋ ವಿಷಯ ಸತ್ಯ ಹೇಳ್ತಾ ಇದ್ದೀನೋ, ಈ ಜೋಡಿ ಕೊಲೆ ಮಾಡಿದ್ದು ನಾನೇ ಅಂತ.
ನೋ!
ಶ್ರೀಮಂತ್ರೇ, ನನ್ನ ಮೇಲಿನ ಪ್ರೀತಿಯಿಂದ ನೀವು ನನ್ನನ್ನು ನಿರಪರಾಧಿಯನ್ನಾಗಿ ಮಾಡಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರೂ ಸಾಧ್ಯ ಇಲ್ಲ. ಯಾಕೆಂದ್ರೆ ಕೊಲೆ ಮಾಡೋದಕ್ಕೆ ಬಳಸಿದ ಆಯುಧ ಇನ್ನೂ ನನ್ನ ಕೈಯಲ್ಲಿ ಕೈಯಲ್ಲೇ ಇದೆ. ಇದ್ರ ಮೇಲೆ ಇರೋ ಫಿಂಗರ್ ಪ್ರಿಂಟ್ಸ್ ಇನ್ನೂ ಇದ್ರ ಮೇಲೆ ಇದೆ
ಇಷ್ಟೊಂದು ಅಮಾನುಷವಾಗಿ ಕೊಲೆ ಮಾಡಲಿಕ್ಕೆ ಕಾರಣ?
ಸರ್. ನಡೆದಿದ್ದನ್ನೆಲ್ಲ ನಾನು ಕೋರ್ಟ್ನಲ್ಲಿ ಸವಿಸ್ತಾರವಾಗಿ ಹೇಳ್ತೀನಿ ಸರ್.
ಹ್ಮ್ ತಿಳಿದವರಾಗಿ ನೀವೇ ಈ ತರ ಕಾನೂನನ್ನ ಕೈಗೆ ತೆಗೆದುಕೊಂಡ್ರೆ ಏನಾಗಬಾರ್ದು ಪರಿಸ್ಥಿತಿ? ನೋಡಿ, ತಪ್ಪು ಮಾಡಿದ ಮೇಲೆ ಶಿಕ್ಷೆ ಆಗ್ಲೇಬೇಕು, ಅದು ಕಾನೂನು ರೀತಿಯಲ್ಲೇ ಆಗುತ್ತೆ. Constable, arrest him.
ನಕ್ಕಿತು ಅರಮನೆ, ಸಿಕ್ಕಿತು ಸೆರೆಮನೆ.
ರವಿ,
ಸ್ವಲ್ಪ ನನ್ನ ಮಾತನ್ನಾದ್ರೂ ಕೇಳೋ ಚಂದ್ರು.
ರವಿ ನೋಡು, ಈಗ ಆಗಿರೋ ಅನಾಹುತದ ಬಗ್ಗೆ ಆಲೋಚನೆ ಮಾಡೋದನ್ನ ಬಿಟ್ಟು ಮುಂದೆ ಆಗ್ಬೇಕಾಗಿರೋ ಕಾರ್ಯಗಳ ಬಗ್ಗೆ ಯೋಚನೆ ಮಾಡು. ನಾನೇನು ಬರ್ತೀನಿ ಕಣ, ಬರ್ತೀನಿ.
ಸ್ನೇಹವೇ ಸುಂದರ, ಬೇಡವೋ ಅಂತರ, ಹುಡುಗುತ್ತ ಮುಂದೆ ನೀ ಬಾಳನ್ನ ಹಿಡಿದಂದಿಹುದು ಈ ಗೋಳನ್ನ ಸುಡುವುದು ಜೀವ.
ನಾನು ಜೈಲಿನಿಂದ ಬರೋದ್ರೊಳಗಾಗಿ ನಿನ್ನ ಸಂಸಾರದ ಬಳ್ಳಿ ಚಿಗುರಿ ಹೂ ಬಿಟ್ಟು ನಗ್ತಿರೋದನ್ನ ನಾನು ಕಣ್ಣಾರ ಕಾಣ್ಬೇಕು ಕಣೋ, ಕಣ್ಣಾರ ಕಾಣ್ಬೇಕು.
ಓ ಸ್ನೇಹವೇ ಸುಂದರ, ಓ ಬೇಡವೋ ಅಂತರ, ಹುಡುಕುತ್ತ ಬಂದೆ ನೀ ಬಾಳನ್ನ ಹಿಡಿದಂದಿಹುದು ಈ ಗೋಳನ್ನ ಸುಡುವುದು ಜೀವ.